ಯಾಕಪ್ಪ? ಹಾ, ಯಾಕ ನೆನ್ನೆ ಬಂದ ಆಗಿಂದ ಬಾ ಅಂತ ಬಾಯಿ ತೆಗ್ದವನು ಇಂದಾಗಂಟ ಮುಚ್ಚಿಲ್ಲ. ಹಾ, ಯಾಕೆ ಅಳ್ತಾ ಇರೋದು? ಅಳ್ಬಾರ್ದು, ಸುಮ್ಮನೆ. ಜೋಜೋ ಲಾಲಿ ಮುದ್ದು ಬಂಗಾರ, ಆಕಮ್ಮ ಅಳೋದ್ ನೀನು, ಆಕ ಅಳೋದ್ ನೀನು, ಅಳ್ಬಾರ್ದು ನೀನು, ಸುಮ್ಮನೆ ಇರು. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ ಈ ಮಗುದು. ಹಾ, ಜಾಗ ಬದಲಾಯಿಸಿದ್ಕೆ ನಾನು ಇಷ್ಟು ಗಲಾಟೆ ಮಾಡ್ತದ ಹೆಂಗೆ? ಲೇ ಸವಿತಾ, ಸವಿತಾ, ಯಾಕಮ್ಮ ಸವಿತಾ ಸವಿತಾ ಅಂತ ಬಡ್ಕಂತೀಯ? ಅಮ್ಮ, ನಿನ್ನೆ ಬಂದಾಗಿಂದ ಆಂದ್ ಬಾಯಿ ಇಂದವರೆಗೂ ಮುಚ್ಚಿಲ್ಲ. ಅಬ್ಬಾ. ಲೇ, ಜಾಗ ಏನೋ ಬದಲಾಯಿಸೋದಕ್ಕೆ ನಮ್ಮ ಮಗು ಹಿಂಗೆ ಗಲಾಟೆ ಮಾಡ್ತಾವನೋ ಏನೋ. ಅದಕ್ಕೆ ಇವಾಗ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂತಿದ್ಯಾ ನೀವ? ಏನೇ ಮಾಡೋದು? ಆ ಮಗು ನೆನ್ನೆ ಬಂದಾಗಿಂದ ಅಳ್ತಾನೆ ಅವನೇ. ಹತ್ರ ಏನಾಗ್ತೈತೆ ಮಗುಕ? ಮಾವ್, ಇವತ್ತು ನಾಳೆ ಅಳ್ತಾನೆ ಕಂದಿರತಾನೆ, ಸುಮ್ಮನೆ ರಮ್ಮ. ಲೇ, ಜ್ವರ ಏನ ಬಂದಾತೆ? ಮನು ಪುಟ್ಟ, ಮನೋಜು, ಯಾಕಮ್ಮ ಅಳ್ತಾ ಇರೋದು ನೀನು? ಹಾ, ಅಳ್ಬಾರ್ದಮ್ಮ, ಇದು ನಿಮ್ಮ ಅಜ್ಜಿ ಮನೆನೇ ತಾನೇ? ಹಾ. ಲೇ, ಹತ್ತು ಹತ್ತು ಗಂಟ್ಲೆ ಒಂಥರ ಆಗ್ಬಿಟ್ಟದಲ್ಲ ಸವಿತಾ, ಏನು ಮಾಡೋದು? ಮನು, ಮನು, ಇಲ್ಲಡು ಮನೆ, ಇಲ್ಲಡು ಮನೆ, ಕೊಡಮೈತ, ನಾನು ಎತ್ಕೊಂತೀನಿ. ಯಾಕಮ್ಮ ಅಳೋದು ನೀನು? ಯಾಕೆ ಅಳೋದು ನೀನು? ಅಜ್ಜಿ ಮನೆಗೆ ಬಂದಿದ್ಯಾ ನೀನು? ಇಲ್ಲೇ ಇರಬೇಕು ಇನ್ಮೇಲೆ, ನೀನು ಇಲ್ಲೇ ಇರಬೇಕು. ಇವತ್ತು ಒಂದ್ ದಿವಸ ಹೊಸ ಜಾಗ ಅಲ್ಲೇ ಸರೋತದ್ ಬಿಡಮ್ಮ. ಏನೋ ಸರೋದ್ರೆ ಸಾಕಮ್ಮ. ಹೋಯ್ ಬಂಗಾರಿ, ಯಾಕೆ ಅಳ್ತಾ ಇರೋದು ನೀನು? ಯಾಕೆ ಅಳ್ತಾ ಇರೋದು ನೀನು? ಅಳಬಾರ್ದು ನೀನು. ಈಗ ಅಷ್ಟೊತ್ತಿನ ಕಣ್ಣು ಮುಚ್ಚುತ್ತಾನೆ, ತಿರ್ಗಾ ಅಳಕ್ ಶುರು ಮಾಡ್ತಾನೆ, ತಿರ್ಗಾ ಅಳಕ್ ಶುರು ಮಾಡ್ತಾನೆ. ಅಯ್ಯೋ ಭಗವಂತ, ಹಾಲು ಸರಿಯಾಗಿ ಕುಡಿತಾ ಇಲ್ಲ ಅಲ್ಲೇನೆ? ಇಲ್ಲಮ್ಮ, ಹಾಲು ಸರಿಯಾಗಿ ಕುಡಿತಾ ಇಲ್ಲ, ಹಾಲು ಕುಡ್ದಂಗೆ ಕುಡಿತಾ ಇಲ್ಲ. ನಾನು ಕರ್ಕೊಂಬಂದು ಏನು ತಪ್ಪು ಮಾಡಿದ್ನೋ ಏನೋ ಅಮ್ಮ. ಅದೇನಮ್ಮ ಹಂಗಂತೀಯ? ಹಾ, ಯಾಕ ನಾನು ಬರ್ಕೊಡ್ದೆ ನಿಮ್ಮ ಮನೆಕ? ಹಂಗಲ್ಲೇ, ಮಗು ಅಲ್ಲಿ ಆರಾಮಾಗಿತ್ತು ಒಂದೇ ಜಾಗದಾಗ, ಇಲ್ಲಿ ಕರ್ಕೊಂಬಂದೆ ನೋಡಿ ಹಿಂಗೆ ನಿದ್ದೋತಾನೆ ಒಂದು ವರ್ಷಕ್ಕೆ ಎದ್ದೇಳಿ ಬಡ್ಕೊಂತಾನೆ. ನಿನ್ನೆಯಿಂದ ಒಂದೇ ಸಮನೆ ಅಳ್ತಾವ್ ನಾನು. ಅಯ್ಯೋ, ಹೊಸ ಜಾಗ ಏನ್ ಮಾಡಕತ್ತೈತ್ ಬಿಡು. ಮಗು ಕಾಂತಕ, ಕಾಂತಕ, ಬಾರೆ ಶಾಂತಿ. ಏನೇ ಸುನೀತಿ, ಚೆನ್ನಾಗಿದ್ದೀನಿ? ಹ್ಞೂ, ಚೆನ್ನಾಗಿದ್ದೀನಿ. ಏನಮ್ಮ, ರಾತ್ರಿ ಎಲ್ಲ ಮಗು ಹಂಗ್ ಬಡ್ಕಂತ ಇತ್ತು, ಅದೇನ್ ಮಾಡ್ತಾ ಇದ್ರಿ ನೀವು? ನಿದ್ಗೋಗ್ಬಿಟ್ಟಿದ್ರೇನಾ? ಹಾ, ಹೊಸ್ದಾಗ ಅದಕ್ಕ. ಲೇ ಕೂತ್ಕೊಳ್ಳೆ ಶಾಂತಿ. ಅಯ್ಯೋ, ನಾನು ಎಲ್ಲಿ ಕೂತ್ಕೊಂಡಿಲ್ಲಮ್ಮ, ನನ್ನ ಕೆಲಸ ಇದೆ, ನಾನು ಹೋಗ್ಬೇಕು. ಮಗು ಅಳ್ತಾ ಇತ್ತಲ್ಲ, ಅದಕ್ಕೆ ನೋಡೋಣ ಅಂತ ಬನ್ನಿ. ಬಲ್ ಚೆನ್ನಾಗಿದೆ ಊಟ ಬಳಕೆಗ. ಹಾ, ಅವ್ರ ಅಪ್ಪನಿದ್ದಂಗೆ ಎಲ್ಲ ಇರೋದು? ಹ್ಞೂ, ಅವ್ರ ಅಪ್ಪನಿದ್ದಂಗೆ. ನನ್ನ ಮಗಳನ್ನ ತೊಟ್ಟು ಮಾಸ ಕರ್ಕೊಂಬಂದೇನಾ ಕಾಂತಕ? ಇಲ್ಲ ಇಲ್ಲ, ಇನ್ನ ಮಗುಕ ಒಂದೂವರೆ ವರ್ಷ ಆಗೋರ್ಕು ಹೋಗಲ್ಲ. ಅದೇನೋ ದೊಡ್ಡ ಸಂಸಾರ ಅಂತಾರೆ ನಿಮ್ದು, ನೀನೇನೋ ಒಂದೂವರೆ ವರ್ಷ ಹೋಗಲ್ಲ ಅಂತೀಯಾ? ಹಾ, ದೊಡ್ಡ ಸಂಸಾರ ಆಗ್ಬಿಟ್ರೆ ಏನು ಅಲ್ಲೇ ಇದ್ಬಿಡ್ಬೇಕೇನಾ? ನಮ್ಗೂ ಊಟದ ಮನೆಗಿರ್ಬೇಕು ಅಂತ ಆಸೆ ಆಗಲ್ಲೇನಾ? ಅಯ್ಯೋ ಇರಮ್ಮ, ಯಾರು ಬೇಡ ಅಂತಂದ್ರ? ಇನ್ನು ಊಟದ ಮನೆಗೆ ನೀನು ಇರಕ್ಕೆ ಯಾರು ಬೇಡ ಅಂತಾರ? ಆಗಲ್ಲ, ಕಿವಿಗೆ ಕೇಳಿಸ್ತಾವ ಇವಾಗ, ನಾನು ಮರ್ತೇ ಹೋದ್ ನೋಡು. ಹಾ, ಮಿಷಿನ್ ಹಾಕ್ಸರ್, ಮಿಷಿನ್ ಬೆಂಗಳೂರಿಂದ ತಂದು.
ವಾ ಪರವಾಗಿಲ್ಲ, ಇವಾಗಿನ ಕಾಲದಾಗ ಇಂಥವ್ರು ಇರ್ತಾರ ನೋಡ್ದಂಗೆ. ಅದೆಲ್ಕೋ ಬೆಂಗ್ಳೂರ್ಗೆ ಹೋಗಿ ಮಿಷಿನ್ ತಂದು ಹಾಕ್ಸಿರೋದು. ಓ ಆಗಲೇ ಒಳ್ಳೆಯವರು ನಿಮ್ಮ ಅತ್ತೆ ನಿಮ್ಮ ಅವನು. ಹ್ಞೂ ಬಲೆ ಒಳ್ಳೆಯವರು. ಹ್ಞೂ ಹೋಗ್ಲಿ ಬಿಡು, ಒಂದೆರಡು ದಿವಸ ಸುಧಾರಿಸ್ಕೊಂಡು ಹೋಗು ನಿಮ್ಮ ಮನೆಗೆ ನೀನು. ಹ್ಞೂ ಇಲ್ಲ ಇರಬೇಡ, ತುಂಬಿ ಸಂಸಾರ ಅಂತ. ಹಾಂ ಇಲ್ಲ ಇರಬೇಡ ಹೋಗು. ನಿಂಗೇನು ಬಾಧೇನೋ? ನಿಮ್ಮ ಮನೆಗಿದ್ದೀನಿ ನಾನು, ನಮ್ಮ ಮನೆಗೆ ನಾನು ಇರೋದು, ನಿಮ್ಮ ಮನೆಗೇನಿಲ್ಲ. ಅಯ್ಯೋ ಏನೋ ಹೆಣ್ಣು ಮಗು ಅಂತ ಹೇಳದ್ನಮ್ಮ, ನೀನಾಕ ಜಗಳಕ್ಕೆ ಬರ್ತೀಯಾ? ಅಯ್ಯೋ ರಾತ್ರಿ ಎಲ್ಲ ಅಳ್ತದೆ ಅಲ್ಲಮ್ಮ, ನಮ್ಗಂತೂ ನಿದ್ದೆನೇ ಇಲ್ಲ. ನಾವ್ ಅನ್ಕೊಂಡ್ರಿ ನಮ್ಮ ಮನೆಗೆ ಇದೇನ್ ಮಾಡ್ತಾವ್ರಿ ಇಬ್ರು ಹೆಂಗ್ಸ್ರವ್ರೆ, ಆ ಮಗುನ್ ಸುಧಾರಿಸ್ತೀರಂತ. ಅದೇನು ಹೆಂಗ್ಸ್ರಮ್ಮ ನೀವು? ಅಯ್ಯಯ್ಯಪ್ಪ. ಲೇ ಸವಿತೆ, ನಿನ್ ಮಗನ್ಕೇನೋ ಇಲ್ಲಿ ವಾತಾವರಣ ಸೆಟ್ಟಾದಂಗಿಲ್ಲ ಲೇ. ಲೇ ಕರ್ಕೊಂಡು ನಿನ್ ಗಂಡ ಮನ್ಕ್ ಹೋಗಿ, ಇಲ್ಲ ಅಂತಂದ್ರೆ ಮಗುಗೆ ಪಾಪ ಜ್ವರ ಗಿರ ಬಂದ ಅಥವಾ ಎಳೆ ಮಗುವ, ನಮ್ ದೊಡ್ಡೋರ್ಗೆ ಜ್ವರ ಬಂದ್ರೆ ತಡ್ಕೊಳಕ್ಕಾಗಲ್ಲ, ಇನ್ನ ಎಳೆ ಮಗು ತಡ್ಕೊಂತದೇನೆ. ಕರ್ಕೊಂಡು ಹೋಗಿ ಲೇ, ಏನಕ್ಕೆ ಬೇಕು ಊಟದ ಮನೆ, ಯಾವಾಗ ಹಂಗ ಬಂದ್ ಹಂಗ ಹೋಗಿ ಫಸ್ಟ್ ಮಗು ನೋಡೆ. ಮಾವ್ ಬಾಯ್ ಮುಚ್ಕೊಂಡು ಹೋಗ್ತೀಯಾ? ನಿಂದ ಎಷ್ಟು ಅಷ್ಟು ನೋಡ್ಕ, ನಮಗ್ ಪುರಾಣ ಹೇಳಕ್ ಬರ್ಬೇಡ. ಓಹೋ ಏನ್ ಪಟ್ಟ ಬಂದ್ಬಿಟ್ಟದೆ ಇಲ್ಲಿ? ಕಿವಿಗೆ ಕೇಳಿಸ್ತೀರ ಹೆಂಗ್ ಓಡಾಡ್ತಾ ಇದ್ದೆ, ಇವಾಗ ಏನ್ ಪಟ್ಟ ಬಂದ್ಬಿಟ್ಟದೆ? ಹಾ ಸಾವುಕಾರ ಅನ್ನ ನಿಂಗೆ ಹಂಗ ಆಡ್ಸ್ತದೆ. ಹ್ಮ್ ಕಣ್ಣುಗಳಾಗ ಹೊಳ್ತಾ ಇದೆ ನಿಂಗೆ ದುರಂಕಾರ. ಹತ್ತು ಹತ್ತು ಆ ಮಗುಕ್ಕೆ ಗಂಟ್ಲೆ ಒಂಥರ ಹೋಗೋದಲ್ಲಮ್ಮ. ಕಾಂತಮ್ಮ, ಕಾಂತಕ್ಕ, ಅತ್ ನೋಡಿ ಹೆಂಗಳ್ತದ ಆ ಮಗು. ಹಾಸ್ಪಿಟ್ಲ್ ತಾನು ಎತ್ಕೊಳ್ಳೋತಿರ ಹೋಗಿ ಶಾರ್ದಿ ನೀನು. ನಾನು ಹೇಳೋದು ಹೇಳಿದ್ದೀನಮ್ಮ, ಯಾಕ ಸುಮ್ಮನೆ? ಲೇ ನೋಡ ಹೋಗ್ಲಿ, ಎಲ್ಲನೂ ಕೊಂಡು ಊರ್ ತನ ಹೋಗಿ. ಏನೋ ಮಗು ಒಂಥರ ನೆನ್ನೆಯಿಂದ ಒಂಥರ ಅಳ್ತಾವನೆ. ಹಾ ತಿರ್ಗೇನ ಜ್ವರ ಗಿರ ಬಂದ್ಬಿಟ್ಟಾತ್ವಾ? ಮಾವು ಅಳ್ತಾನೆ, ಸುಮ್ಮನೆ ಆಯ್ತಾನೆ, ಸುಮ್ಮನೆ ಇರಮ್ಮ ನೀನು. ಓಹ್ ಅಯ್ಯಮ್ಮನ ಯಾರೋ ಬಂದು ಹೇಳ್ಬಿಟ್ಲು ಅಂತ ಯಮ್ಮ ನಿಂಗಂತಾಳೆ. ಅವ್ರಷ್ಟು ಅವರೇ ಬರ್ತಾರೆ, ಸುಮ್ಮನೆ ಇರಮ್ಮ ನೀನು. ನೋಡ್ತಾ ಇರೋ, ಬಂದು ತಪ್ಪಾಯ್ತು ಅಂತ ನಮ್ಮ ಯಜಮಾನಾಗನ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅವಾಗ ಕೇಳಿ ನನ್ನನ್ನ. ಲೇ ಇದೇನೋ ನಿದ್ದೋತದ ಹಂಗೆ ಎದ್ದು ಬುಡ್ಕೊಂತದೆ. ಏನೋ ನಮ್ಮ ಮನೆಗಿನ ಜನಗಳು ನಾನು ಎನ್ಸ್ಕೊಂಡೇನು ಕನ್ವರ್ಸ್ಕೊಂತದ ಹೆಂಗೆ ಈ ಮಗು? ಹಾ ಎಂಥದ್ದಿಲ್ಲ ಬಿಡಮ್ಮ. ಏನ್ ಮಾಡ್ತೀವಿ, ಹೊಸ ಜಾಗ, ಅದಕ್ಕೆ ಒಂದೆರಡು ದಿವಸ ಚಲೋತಾನೆ. ಏನೋ ಅಮ್ಮ ನಂಗೇನೋ ಇವನು ಅವ್ರು ನೆನ್ಸ್ಕೊಂಡು ನೆನ್ಸ್ಕೊಂಡು ಹಿಂಗೆ ಕನ್ವರ್ಸ್ಕೊಂತವನೆ ಅನ್ಸ್ತದೆ. ಅಲ್ಲೇ ಮನ್ ತುಂಬ ಜನ ಇರೋರು, ಹಂಗೋಗಿ ಹಿಂಗೆ ಬಂದು ಮಾತಾಡ್ಸೋರು, ಇಲ್ಲಿ ಯಾರು ಇಲ್ಲ, ಅದಕ್ಕೆ ನಿಂಗೆ ಬಡ್ಕೊಂತದ ಏನೋ. ಬಾ ಬಾಯ್ ಮುಚ್ಚು ನೀನು. ಓ ಸರೋತನ್ ಸರೋತನ್ ಅಂತ ಹೇಳ್ತೀಗ ಹೇಳಿದ್ನೇ ಹೇಳ್ತಾಳೆ. ನಾನು ಮಾಡ್ದಮ್ಮ ಪಾಪ ಮುಂಡೆ, ನಾನು ಮಾಡಿದ ಕೆಲಸ ನಾನು ಮಾಡಿದ್ದು, ಇವಾಗ ನಾನೇ ಅನುಭವಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಅಮ್ಮ ಇದೇ ಇವನು ಕೈಗಳ ಮೇಲೆ ಬೇದಿಗೆ ಮಾಡ್ಕೊಂತವನೆ, ಬೇದಿ ಮಾಡ್ತಾನೆ ಅಲ್ಲ ಇವನು, ಬೇದಿಗೆ ಮಾಡ್ಕೊಂತವನೆ. ಹ್ಞೂನಮ್ಮ, ಅಮ್ಮ ಬಾಮ, ಹಂಗೆ ಬಿಸಿನೀರು ಅವಲ್ಲ ಅಂಡನಗ. ಹ್ಞೂ ಅವೇ ಅವೇ ನಡಿ. ಏನೇ ಇದು? ಏನೂ ಆಗಲ್ಲ ಬಾಮ ನಡಿ. ಸಾವಿತ್ರಿ, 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 ಈರಮ್ಮ ಬಾಮ್ಮ ಒಳಕ. ಇದಕ್ಕಮ್ಮ ಬಾಗ್ಲಾಗ ನಿಂತ್ಕೊಂಡು ಸಾವಿತ್ರಿ ಸಾವಿತ್ರಿ ಅಂತ ಇದೆಯಾ? ಅದಕ್ಕೆ ಸಾವಿತ್ರಿ ನಂಗೆ ಕೂಗುವ, ಯಾಕೋ ನಮ್ಮ ಯಜಮಾನ್ ಚೆನ್ನಾಗಿಲ್ಲ, ಅವಳು ನೋಡ್ಬೇಕಂತ ನಂಗೆ ಕರ್ಕೊಂಡು ಹೋಗ್ಬೇಕು. ಯಾಕಮ್ಮ ಏನಾಯ್ತು? ಏನಾಯ್ತು ಅಂದ್ರೆ ನಾನು ಏನು ಹೇಳತ್ಗೆ, ಕುಡ್ದು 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 ಒಟ್ಟಾಗಿನ ಕಳ್ಳಗೆಲ್ಲ ಸುಟ್ಟೋಗಿರ್ತವೆ, ಇನ್ನೇನಾಗ್ತದೆ ಅದಕ್ಕೆ? ಹಾಂ ಇರಮ್ಮ, ಶಿವಪ್ಪನ ಮನೆಗೆ ಅವನು ಕೂಗ್ತೀನಿ. ಬಾಪಾ ರಾಮ, ಏ ನಿಮ್ಮ ತಾತನ ಚೆನ್ನಾಗಿಲ್ಲ, ಬಾ ಊರ್ಕೋಗೋಣ.
ಯಾರ ಹತ್ರ ಮುಚ್ಚಿದ್ರು ನನ್ನ ಮಗನ ಹತ್ರ ಮುಚ್ಚಕ್ಕಾಗಲ್ಲಮ್ಮ. ಗಿರೀಶ್ ನನ್ನ ಮಗ ನೀನು. ಏಯ್, ನಿಮ್ಮ ತಾತನ ಚೆನ್ನಾಗಿಲ್ಲ, ನಿಮ್ಮ ಅಮ್ಮನ ಕರ್ಕೊಂಬೋಗಿ ಹೋಗೋಣ. ಹೂನಾ, ಚೆನ್ನಾಗಿಲ್ಲ. ಏಯ್, ಬಾಯ್ ಮುಚ್ಚು, ನಡಿಯ ಬಟ್ಟೆಗೆ ನಡಿಯ, ಊರ್ಗ್ ಹೋಗೋಣ. ನನ್ನ ಮಗನ ಹತ್ರ ಹೇಳಕ್ಕಾಗಲ್ಲಪ್ಪ, ಎಲ್ಲರ ಹತ್ರ ಹೇಳಿದ್ರು ಬಾಯ್ ಮುಚ್ಕೊಂಡಿರ ನೀನು?
ಈರಮ್ಮ, ಯಾಕಮ್ಮ ಈರಮ್ಮ, ಸುಬ್ಬಪ್ಪನ ಏನೋ ಚೆನ್ನಾಗಿಲ್ಲ ಅಂದಂತೆ?
ಹ್ಞೂ ನನ್ನ ಯಾಕೋ ಚೆನ್ನಾಗಿಲ್ಲ, ಸಾವಿತ್ರಿ ನೋಡ್ಬೇಕು ಅಂತವನೆ, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬನ್ನಿ.
ಒಳ್ಳೆ ಕೆಲಸ ಐತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಾಗಿಲ್ಲ?
ಏನು ಆಸ್ಪತ್ರೆ ಬಿಡೋಣ, ಏನು ಕುಡ್ದು ಕುಡ್ದು ಹಂಗೆ ಸಾಯ್ತಾ ಇದ್ರೆ ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿ ನಾನು? ಅಪ್ಪಂದು ಒಂದು ದೊಡ್ಡ ತಲೆನೋವು ನಂಕ.
ಇರಪ್ಪ, ನಿಮ್ಮ ತಾತನಿಗೆ ಏನೋ ಚೆನ್ನಾಗಿಲ್ಲ ಅಂತ ಕೇಳ್ತಾ ಇದ್ದೀನಿ. ಇಲ್ಲ ಇಲ್ಲಿ ಕನ ಕರ್ಕೊಂಬಂದಿದ್ರೆ ಆಸ್ಪತ್ರೆಗೆ ನಾನು ಕರ್ಕೊಂಡು ಹೋಗ್ತಾ ಇದ್ನಲ್ಲಮ್ಮ. ಒಂದೆರಡು ದಿನ ಸುಧಾರಿಸ್ಕೊಂಡು ಆಮೇಲೆ ಹೋಗ್ಬೋದಾಗಿತ್ತಲ್ಲ.
ಯಾವುದು ಬೇಡ, ನಮ್ಮ ಅಮ್ಮಗ ನಾನು ಮಗಳನ್ನ ನೋಡ್ಬೇಕಂತವ್ರೆ, ನಾನು ಕಳ್ಸ್ಕೊಡೋಣ. ನಾಳೆ ಇಷ್ಟೊತ್ತಿಗೆಲ್ಲ ಕರ್ಕೊಂಬಂದು ಬಿಡ್ತೀನಿ.
ಬಾ, ನಾಳೆ ಇಷ್ಟೊತ್ತು ಕಲ್ದಿರಾ, ಇನ್ನೂ 3-4 ದಿವಸ ಇಟ್ಕೊಂಡು ಆಮೇಲೆ ಕಳ್ಸಮ್ಮ. ಬಾ ಒಳಗೆ ಬಾ, ಏನೋ ಊಟ ಗೀಟ ತಿನ್ಬಾ.
ಹ್ಞೂ, ನಂಗೆ ಊಟ ಏನು ಬೇಡಣ್ಣ, ಏನು ಬೇಡ ಊಟ, ಅವ್ನು ಕರ್ಕೊಂಡು ಹೋದ್ರೆ ಸಾಕು ನಂಕ.
ಇರಮ್ಮ ಇರಮ್ಮ, ಸಾವಿತ್ರಮ್ಮ ಕೇಳ್ತೀನಿ ಇರು.
ಅಲ್ಲ ನನ್ನ ಮೊಮ್ಮಗನೇ ಬೀಳ್ತಾವನಿಗೆ ಏಟ್ಗ್ಲ. ಅಮ್ಮ ಅಮ್ಮ, ಯಾಕಮ್ಮ ಅಪ್ಪಂಗೆ ಏನಾಯ್ತಮ್ಮ? ಯಾಕಮ್ಮ ನಾನು ನೋಡ್ಬೇಕಂತ ಇರೋದು? ಅಮ್ಮ ಏನಾಯ್ತಂತ ಹೇಳಮ್ಮ, ನಂಗೆ ತಿಗ್ಲಾತೈತೆ. ಆ ಏನಾಯ್ತಮ್ಮ? ಇವಾಗ ಏನು ಇಲ್ಲಮ್ಮ, ಏನಂತ ಹೇಳಿ ನಾನು? ಆ ಚೆನ್ನಾಗಿಲ್ಲ ನಿಮ್ಮ ಅಪ್ಪನ ಹಿಂಗೆ. ಯಾಕಮ್ಮ ಆಸ್ಪತ್ರೆ ಕನ ಕರ್ಕೊಂಡು ಹೋಗ್ಬೇಕಾಗ್ತಾನೆ, ಇಲ್ಲಿ ಕಣ ನೀನು ಬರೋ ಕರ್ಕೊಂಬಂದಿದ್ರೆ? ಹಾಂ, ಏನು ಮಾಡೋಕ್ಕಾಗಲ್ಲ ಹೋಗಮ್ಮ ನೀನು. ಅಪ್ಪನ ಕುಡ್ದು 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 ಹಂಗಾಗೈತೆ, ಹೋಗು ಮಗುಕ ಬಟ್ಟೆಗೆ ಹಾಕೊಂಡು ಎತ್ಕೊಂಬ ಹೋಗಮ್ಮ, ಹೋಗು.
ಸಾವಿತ್ರಮ್ಮ, ಅಲ್ಲಿ ಬಟ್ಟೆಗ್ಲಿಕ್ಕಿದ್ದೀನಿ ಹೋಗಿ ಹಾಕೋ ಹೋಗಮ್ಮ.
ಅವ್ವ ಏನು ಬೇಡಮ್ಮವ್ವ, ಮಗುಗೆ ಒಂದು ಶರ್ಟ್ ಹಾಕಂತೀನಿ, ಇದೇ ಬಟ್ಟೆಗಳಿಗೆ ಓದ್ತೀನಿ, ಏನು ಪರವಾಗಿಲ್ಲ. ಐ ಹಾಕೋಗು ಅಣ್ಣ, ಒಡವೆ ನಾನು ಕೊಡೋಣ ಹಾಕಂಡ್ಲೆ, ಮನ್ಕೋದ್ಮೇಲೆ ಬಿಚ್ಚಾಕ್ಬಿಟ್ಟು ಬೇರೆ ಹಾಕಣಿ ಹೋಗು. ಓ ಏನ್ ಅನ್ಕೊಂಡಿಲ್ಲ ನಮ್ಮ ಅಣ್ಣ, ನೀನು ಹಿಂಗೆ ಬಂದ್ರೆ ಏನಪ್ಪ ಹೇಳ್ಕಣಕ ಶ್ರೀಮಂತರು ಸೊಸೆ ನೋಡಿದ್ರೆ ಹಿಂಗ್ ಕಳ್ಸೋರಂತ ಬೇಕಣಲ್ಲ ನೋಡ್ದಾರ ಊರಾಗ. ಓ ನಮ್ಮ ಅಣ್ಣಮಾನ ಮರ್ಯಾದೆ ತೆಗಿಬೇಕಂತಿದ್ ನಿಂತಿದ್ಯೇನ್ ನೀನು? ಮನ್ಕೋದ್ಮೇಲೆಲ್ಲ ತೆಗ್ದಿಕ್ಕಿ ಅಂತ ಹೋಗು.
ಹೋಗಮ್ಮ ಸಾವಿತ್ರಮ್ಮ, ಹೋಗು ಹಾಕೊಂಬ ಹೋಗು. ಎಲ್ಲ ಅಲ್ಲಿಕ್ಕಿದ್ದೀನಿ ಹೋಗಮ್ಮ, ಒಡವೆ ಎಲ್ಲ ತೆಗ್ದಿಕ್ಕಿದ್ದೀನಿ ಹೋಗು. ಅಲ್ಲಿ ಹೋದ್ಮೇಲೆ ಬೇಕಾದ್ರೆ ತೆಗೆದು ಎತ್ತಿಕ್ ಬಿಡಿ ಅಂತೆ.
ರಾಮು ಬಾಯ್ಲೆ.
ತಾತ್ನು ನೋಡ್ಬೇಕಂತ ಅವನಂತ ಹೋಗ್ಬಿಟ್ಟು ಬಂದ್ಬಿಡೋಗಪ್ಪ, ಪಾಪ ತಾತ್ನು. ಹೋಗು, ಹಂಗೆಲ್ಲ ಅನ್ಕೂಲ್ತು ಹೋಗು, ನನ್ನ ಮಾತು ಕೇಳಲ್ಲ ನೀನು. ಅದಕ್ಕೆ ಹೋಗಿ ಹೋಗಿ ಹೋಗ್ಬಿರಿ, ಹೋಗಿ ಬಟ್ಟೆಗಳೆಲ್ಲ ಇಕ್ಕಿದ್ದೀನಿ ಹೋಗು, ಹಾಕೊಂಬ ಹೋಗಮ್ಮ. ಜಾಸ್ತಿ ಸುಸ್ತಾಗೋ ನೀನಮ್ಮ.
ಹ್ಞೂನಣ್ಣ.
ಕುಡಿಬೇಡವ, ವಯಸ್ಸಿಲ್ಲ ಅಪ್ಪ, ಅರ್ಗಿಸ್ಕೊಳಕ್ಕಾಗಲ್ಲ ಅಂದರೆ ನನ್ನ ಮಾತು ಕೇಳ್ತಾನ? ಹಾಂ, ಕೇಳಲ್ಲ ಅವನು. ಏನು ಮಾಡೋದು ಹೋಗಮ್ಮ, ಏನು ಮಾಡೋಕ್ಕಾಗಲ್ಲ. ಓ ನೋಡಮ್ಮ, ನನ್ನ ಮುದ್ದು ರಾಜ್ಕುಮಾರ್ನು, ಹಾಂ ಎಷ್ಟು ಚೆನ್ನಾಗವನೇ.
ಅಣ್ಣ,
ವಾ, ನಿಮ್ಮ ಅಜ್ಜಿನ ಒಯ್ದು ಬಿಡ್ತೀಯ ಈರಮ್ಮನ್ನ?
ಮವ
ದೊಡ್ಡವನ ಕೇಳಿ ಬಂಡಿ ಕಟ್ಸ್ಲೇನಮ್ಮ?
ಬೇಡಣ್ಣ, ಬೇಡ ಬೇಡ, ಬಂಡಿಲಿ ಸಿಗ್ತಾ ಇರ್ತವೆ, ಅವನೇನು ಕೆಲಸದಾಗಿರ್ತಾನೇನೋ ಪಾಪ, ಬೇಡ ನಾವು ಓದ್ತೀರಿ.
ಹ್ಞೂ, ಓಡ್ ಬರ್ತೀರಮ್ಮ?
ಹ್ಞೂ ಹೋಗಿ ಬರ್ತೀರಣ್ಣ. ಅದಕ್ಕೆ ಕೇಳ್ಬಿಡು, ಅದಕ್ಕೆ ಏನೋ ಈಚೆಗೆ ಬರೇ ಇಲ್ಲ.
ಹೇಳ್ತೀನಿ ಬಿಡಮ್ಮ ನಾನು, ನೀವು ಓಡ್ ಬರ್ರಿ. ನಮ್ಮ ಹುಷಾರ, ಅತ್ತ ಇತ್ತ ಓಡಾಡ್ಬಿಟ್ಟು ನೀನು.
ಮುಂದುವರಿಯೋದು.